ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ವಿರುದ್ಧ ಸಾಮಾಜಿಕ ಜಾಲತಾಣದಲ್ಲಿ ಜಾತಿ ನಿಂದನೆ ಮಾಡಿರುವ ಕುಮಟಾ ತಾಲೂಕಿನ ಅಂತ್ರವಳ್ಳಿಯ ಶ್ರೀಕಾಂತ್ ಹೆಗಡೆ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಜಿಲ್ಲಾ ಮರಾಠಿ ಅಭಿವೃದ್ಧಿ ಸಂಘದ ಪದಾಧಿಕಾರಿಗಳು ಉಪವಿಭಾಗಾಧಿಕಾರಿ ಕಲ್ಯಾಣಿ ಕಾಂಬ್ಳೆ ಅವರಿಗೆ ಮನವಿ ಸಲ್ಲಿಸಿದರು.
ಈಗಾಗಲೇ ಲೋಕಸಭಾ ಚುನಾವಣೆ ಘೋಷಣೆಯಾಗಿದ್ದು, ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯವರನ್ನ ವಿರೋಧಿಸುವ ಸಂದರ್ಭದಲ್ಲಿ ಶ್ರೀಕಾಂತ್ ಹೆಗಡೆ ಅಂತ್ರವಳ್ಳಿ ಎಂಬ ವ್ಯಕ್ತಿ ಮರಾಠಿ ಸಮುದಾಯದ ಕುರಿತು ಅವಹೇಳನಕಾರಿ ಶಬ್ದಗಳನ್ನು ಬಳಸಿ ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟ್ ಹರಿಬಿಟ್ಟಿದ್ದಾನೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮರಾಠಿ ಸಮುದಾಯದ ಹಲವಾರು ಪಂಗಡಗಳು ವಾಸಿಸುತ್ತಿದ್ದು, ಈ ನಾಡಿನ ನೆಲ, ಜಲ, ಭಾಷೆಯನ್ನ ಗೌರವಿಸುವುದರ ಜೊತೆಗೆ ಸಂಸ್ಕೃತಿ ಪರಂಪರೆಗೆ ತನ್ನದೇ ಆದ ಕೊಡುಗೆಯನ್ನು ನೀಡುತ್ತಾ ಬಂದಿರುವ ಸಮಾಜ ನಮ್ಮದು. ಇಂತಹ ಸಂದರ್ಭದಲ್ಲಿ ಒಂದು ಜಾತಿಯನ್ನ ಗುರಿಯಾಗಿಸಿ ಅವಹೇಳನ ಮಾಡಿರುವ ಶ್ರೀಕಾಂತ್ ಹೆಗಡೆ ಅಂತ್ರವಳ್ಳಿ ಎಂಬ ವ್ಯಕ್ತಿಯ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ನೀಡಿದ ಮನವಿಯಲ್ಲಿ ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಮರಾಠಿ ಅಭಿವೃದ್ಧಿ ಸಂಘದ ಜಿಲ್ಲಾಧ್ಯಕ್ಷ ಮಂಜುನಾಥ ಮರಾಠಿ ಅವರು, ಅಂತ್ರವಳ್ಳಿಯ ಶ್ರೀಕಾಂತ ಹೆಗಡೆ ಅವರು ಏಪ್ರಿಲ್ 4ರಂದು ಸಾಮಾಜಿಕ ಜಾಲತಾಣದಲ್ಲಿ ನಮ್ಮ ಮರಾಠಿ ಸಮಾಜದ ಬಗ್ಗೆ ಅವಹೇಳನಕಾರಿಯಾಗಿ ಪೋಸ್ಟ್ ಹಾಕಿರುವುದನ್ನು ನಾವು ಖಂಡಿಸುತ್ತೇವೆ. ಈತನ ಮೇಲೆ ಕಾನೂನು ಕ್ರಮ ಕೈಗೊಳ್ಳುವಂತೆ ಜಿಲ್ಲಾ ಸಂಘ ಹಾಗೂ ಎಲ್ಲ ತಾಲೂಕು ಸಮಿತಿ ವತಿಯಿಂದ ಮನವಿ ನೀಡಲಾಗಿದೆ. ಒಬ್ಬ ಪ್ರಜ್ಞಾವಂತ ವ್ಯಕ್ತಿಯಾಗಿ ಸಮಾಜದಲ್ಲಿ ವಿಷ ಬೀಜಗಳನ್ನು ಬಿತ್ತುವ ಕೆಲಸ ಮಾಡುತ್ತಿದ್ದಾನೆ. ಆದರೂ ನಾವು ಗೌರವಯುತವಾಗಿ ಶಾಂತಿಯಿಂದ ಇದ್ದೇವೆ. ನಮ್ಮ ತಾಳ್ಮೆಯನ್ನ ಪರೀಕ್ಷಿಸಲು ಹೊರಟರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟಕ್ಕೆ ನಾವು ಅಣಿಯಾಗಲಿದ್ದೇವೆ. ಪೋಸ್ಟ್ ಹಾಕಿದ ಶ್ರೀಕಾಂತ್ ಹೆಗಡೆ ಬಹಿರಂಗವಾಗಿ ನಮ್ಮ ಸಮಾಜದವರಿಗೆ ಕ್ಷಮೆ ಕೇಳಬೇಕು. ವಿಷ್ಣು ವಿಶ್ವವಿದ್ಯಾಪೀಠ ಕಾರ್ಯಕಾರಿ ಸಮಿತಿಯ ನಿರ್ದೇಶಕ ಎನ್ನುವ ಇವರು ಇಂಗ್ಲಿಷ್ ಬರಹದಲ್ಲಿ ಬಿಎಸ್ಡಿಕೆ, ಇಟಲಿ ಪೇದೆ, ಮರಾಠಿ ಪಿಂಡ ಎಂದೆಲ್ಲ ಅವಾಚ್ಯ ಶಬ್ದಗಳನ್ನು ಬಳಸಿ ಸಮಾಜವನ್ನು ನಿಂದಿಸಿದ್ದಾರೆ. ಒಬ್ಬ ಸುಸಂಸ್ಕೃತ ವ್ಯಕ್ತಿಯಾಗಿ ಸಮಾಜಕ್ಕೆ ಹಾಗೂ ಅವರ ಮಕ್ಕಳಿಗೆ ಯಾವ ಸಂದೇಶ ನೀಡಲು ಹೊರಟಿದ್ದಾರೆ ಎಂಬುದನ್ನು ಅವರೇ ಸ್ಪಷ್ಟಪಡಿಸಬೇಕು. ಒಬ್ಬರ ಬಗ್ಗೆ ನಿಂದನೆ ಆರೋಪ ಮಾಡುವಾಗ ಎಚ್ಚರವಹಿಸಿ ಮುಂದೆ ಹೆಜ್ಜೆ ಇಡಬೇಕು ಎಂದು ಆಗ್ರಹಿಸಿದ್ದರು.
ದಿನಾಂಕ 4-4-2024ರಂದು ಸಾಮಾಜಿಕ ಜಾಲತಾಣದಲ್ಲಿ ಶ್ರೀಕಾಂತ್ ಹೆಗಡೆ ಅಂತ್ರವಳ್ಳಿ ಎಂಬುವರು ನಮ್ಮ ಮರಾಠಿ ಸಮಾಜದ ಬಗ್ಗೆ ಅವಹೇಳನಕಾರಿಯಾಗಿ ಪೋಸ್ಟ್ ಹಾಕಿರುವುದನ್ನು ಖಂಡಿಸಿ ಇವತ್ತು ನಾವು ನಮ್ಮ ಮರಾಠಿ ಜಿಲ್ಲಾ ಸಂಘದ ವತಿಯಿಂದ ಹಾಗೂ ಎಲ್ಲ ತಾಲೂಕಾ ಸಮಿತಿಯ ವತಿಯಿಂದ ಈಗಾಗಲೇ ಮಾನ್ಯ ಎಸಿ ಅವರಿಗೆ ಶ್ರೀಕಾಂತ್ ಹೆಗಡೆ ಅಂತ್ರಳ್ಳಿಯವರ ವಿರುದ್ಧ ಸೂಕ್ತ ಕ್ರಮಕ್ಕಾಗಿ ಮನವಿಯನ್ನು ಸಲ್ಲಿಸಿದ್ದು ಇರುತ್ತದೆ. ಈಗಾಗಲೇ ನಮ್ಮ ಎಲ್ಲ ಸಮಾಜ ಬಾಂಧವರು ಅವರು ಹಾಕಿರುವಂಥ ಪೋಸ್ಟನ್ನು ಗಮನಿಸಿದರೆ, ಒಬ್ಬ ಪ್ರಜ್ಞಾವಂತ ವ್ಯಕ್ತಿಯಾಗಿ ಒಂದು ಸಮಾಜದಲ್ಲಿ ವಿಷ ಬೀಜವನ್ನು ಬಿತ್ತುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಆದಾಗ್ಯೂ ನಾವು ಕೂಡ ತುಂಬ ಗೌರವಯುತವಾಗಿ, ಶಾಂತತೆಯುತವಾಗಿ ಇದ್ದೇವೆ. ನಮ್ಮ ತಾಳ್ಮೆಯನ್ನ ತಾವು ಪರೀಕ್ಷಿಸಲು ಹೊಂಟ್ರೆ ಮುಂದಿನ ದಿನಗಳಲ್ಲಿ ಇದು ಉಗ್ರ ರೂಪದ ಒಂದು ಹೋರಾಟದ ಹಾದಿ ಹಿಡಿಯುವುದರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಮರಾಠಿಗರ ಜಿಲ್ಲಾಧ್ಯಕ್ಷನಾಗಿ ಅವರಿಗೆ ಎಚ್ಚರಿಕೆಯನ್ನ ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ತಾವುಗಳು ಏನ್ ತಮ್ಮ ಪೋಸ್ಟನ್ನ ಅವಾಚ್ಯ ಶಬ್ದಗಳಿಂದ ನಮ್ಮ ಸಮಾಜವನ್ನು ನಿಂದಿಸಿ ತಾವು ಪೋಸ್ಟ್ ಹಾಕಿದ್ರಿ, ತಾವು ಬಹಿರಂಗವಾಗಿ ಬೇಷರತ್ ಕ್ಷಮೆಯನ್ನ ನಮ್ಮ ಸಮಾಜದ ಬಾಂಧವರಿಗೆ ಕೇಳಬೇಕಂತೇಳಿ ಈ ಮೂಲಕ ಆಗ್ರಹಿಸ್ತಾ ಇದ್ದೇನೆ. ಶ್ರೀಕಾಂತ್ ಹೆಗಡೆಯವರು ಏನು ಅನ್ಪಡ್ ವ್ಯಕ್ತಿಗಳಲ್ಲ. ಯಾಕೆ ಕೇಳಿದ್ರೆ ಅವರೊಂದು ಭಾಷಿಕ ನಿರ್ದೇಶಕ, ವಿಷ್ಣು ಗುಪ್ತ ವಿಶ್ವವಿದ್ಯಾಲಯ ಪೀಠದ ಕಾರ್ಯಕಾರಿ ಸಮಿತಿಯಲ್ಲಿ ಶಿಕ್ಷಕರಾಗಿ ಕಾರ್ಯನಿರ್ವಹಿಸ್ತಾರೆ ಅಂತೇಳಿ ಕೇಳ್ಪಟ್ಟಿದ್ವಿ. ಅದಕ್ಕಾಗಿ ಅವರು ಆ ಒಂದು ಪೋಸ್ಟಲ್ಲಿ ಉಲ್ಲೇಖ ಮಾಡುವಂಥ ವಿಷಯ ಅಂದರೆ BSDK, ನಂತರ ಇಟಲಿ ಪೇದೆ, ಮರಾಠಿ ಪಿಂಡ, ಇಂಥ ಶಬ್ದಗಳನ್ನು ಒಂದು ಸಮಾಜದ ಮೇಲೆ ಅವರು ಪ್ರಯೋಗಿಸ್ತಾರೆ. ಅಂದರೆ ಅವರು ಅವರ ಮಕ್ಕಳಿಗೆ, ನಂತರ ಈ ಸಮಾಜಕ್ಕೆ ಏನು ಸಂದೇಶವನ್ನು ಕೊಡ್ಲಿಕ್ಕೆ ಹೊಂಟಿದ್ದಾರೆ ಅಂತ ಹೇಳಿ ಅವರೇ ಸ್ಪಷ್ಟಪಡಿಸಬೇಕಾಗ್ತದೆ. ಅದನ್ನ ಇನ್ನು ಮುಂದೆ ಅವರು ಯಾವೊಂದು ವ್ಯಕ್ತಿಯ ಬಗ್ಗೆ, ಸಮಾಜದ ಬಗ್ಗೆ ಮಾತಾಡಬೇಕಿದ್ರೆ ಸೂಕ್ತವಾದ ರೀತಿಯಲ್ಲಿ ವಿಚಾರ ಮಾಡಿ ಮಾತಾಡಬೇಕಂತೇಳಿ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.
ಮನವಿ ಸಲ್ಲಿಕೆಯಲ್ಲಿ ಜಿಲ್ಲಾ ಗೌರವಾಧ್ಯಕ್ಷ ದೇವರಾಜ್ ಮರಾಠಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಶಿವಾನಂದ ಮರಾಠಿ, ಜಿಲ್ಲಾ ಉಪಾಧ್ಯಕ್ಷ ವೆಂಕಟರಮಣ ಮರಾಠಿ, ತಾಲೂಕಾಧ್ಯಕ್ಷ ಪುರುಷೋತ್ತಮ ಮರಾಠಿ, ಹೊನ್ನಾವರ ತಾಲೂಕಾಧ್ಯಕ್ಷ ರಮೇಶ್ ಮರಾಠಿ, ಉಪಾಧ್ಯಕ್ಷ ಜಯಂತ್ ಮರಾಠಿ, ಸಮಾಜದ ಮುಖಂಡರಾದ ನಾರಾಯಣ್ ಮರಾಠಿ, ಶಿವರಾಮ್ ಮರಾಠಿ ಇತರರು ಇದ್ದರು. Canara plus news, Kumta.